ಇಂದು ಶಿವಾನಂದ ವೃತ್ತದ ಗಾಂಧಿ ಭವನದಲ್ಲಿ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ಹಾಗೂ ದಲಿತ ಸಮುದಾಯ ಹಿತಚಿಂತಕರು, ಜನಪರ ನಾಯಕರಾದ ಡಾಕ್ಟರ್ ಶ್ರೀ ಚಿ ನಾ ರಾಮು ನೇತೃತ್ವದಲ್ಲಿ ಡಾಕ್ಟರೇಟ್ ಪದವಿ ಪಡೆದ ಎಐಡಿಎಸಿ ಸಂತ ಮಂಚ್ ರಾಷ್ಟ್ರೀಯ ಅಧ್ಯಕ್ಷ ಡಾಕ್ಟರ್ ಸಂತ ಸತ್ಪಾಲ್ ಮಹಾರಾಜ್ ರವರಿಗೆ ಅಭಿನಂದನೆ ಮತ್ತು ಎಐಡಿಎಸಿ ಸಂತ ಮಂಚ್ ರಾಷ್ಟ್ರೀಯ ಸಂಚಾಲಕಿ ಭೈರವಿ ಮಾತಾಜಿರವರ ಪದಗ್ರಹಣ ಸಮಾರಂಭ ಹಾಗೂ ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆಯನ್ನು ಆಯೋಜಿಸಲಾಗಿತ್ತು. ಇನ್ನು ಈ ಕಾರ್ಯಕ್ರಮದಲ್ಲಿ ಎಲ್ಲ ಇಪ್ಪತ್ತೆಂಟು ರಾಜ್ಯಗಳ ಕಾರ್ಯಕರ್ತರು ಹಾಗೂ ರಾಜ್ಯ ಪದಾಧಿಕಾರಿಗಳು, ರಾಜ್ಯ ಅಧ್ಯಕ್ಷರುಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
All India Dalit Action Committee ಇವತ್ತು ರಾಷ್ಟ್ರದ ಎಲ್ಲ ರಾಜ್ಯಗಳ ಇಪ್ಪತ್ತೆಂಟು ರಾಜ್ಯಗಳಿಂದ ಇವತ್ತು ರಾಜ್ಯ ಪದಾಧಿಕಾರಿಗಳು, ರಾಜ್ಯಾಧ್ಯಕ್ಷರುಗಳು, ರಾಷ್ಟ್ರೀಯ ಕಾರ್ಯಕಾರಿಣಿ ಸಮಿತಿ ಸದಸ್ಯರುಗಳು ಇವತ್ತು ಸಭೆ ಮಾಡ್ತಾ ಇದ್ದೀವಿ. ಈ ಸಭೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಮೀಸಲಾತಿ ಎಲ್ಲೋ ಶ್ರೀಮಂತ ವರ್ಗ ಕೆಲವರೇ ತಿಂತಾ ಇದ್ದಾರೆ. ಈ ಮೀಸಲಾತಿ ತಿಂತಾ ಇರ್ತಕ್ಕಂಥ ಈ ಪದ್ಧತಿ ಹೋಗಲಾಡಿಸ್ಬೇಕಾದ್ರೆ ಬರೀ ಒಂದು ರಾಜ್ಯದ ಸಮಸ್ಯೆ ಅಲ್ಲ, ಇದು ಒಂದು ಜಿಲ್ಲೆ ಸಮಸ್ಯೆ ಅಲ್ಲ. ಇವತ್ತು ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿ ತನಕ ಈ ಒಂದು ಹೋರಾಟದಲ್ಲಿ ಸಕ್ರಿಯವಾದಂಥ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಇವತ್ತು ಒಂದು ಈ ಮಧ್ಯೆ ಈ ಮಧ್ಯಾಹ್ನದ ಮೇಲೆ ನಾವು ಕಾರ್ಯಕ್ರಮನ ಮುಂದುವರಿಸ್ತೇವೆ. ಈಗ ಕಾರ್ಯಕ್ರಮದಲ್ಲಿ ಮುಖ್ಯ ಉದ್ದೇಶ ಇಷ್ಟೇ, ಮೀಸಲಾತಿ ಅಂತ ನರೇಂದ್ರ ಮೋದಿ ಅವರಿಗೆ ನಾವು ಪ್ರಧಾನಮಂತ್ರಿಗಳಿಗೆ ಒಂದು ಮನವಿ ಮಾಡ್ತಾ ಇದ್ದೇವೆ. ಮೀಸಲಾತಿ ಅಂತಕ್ಕಂಥದ್ದು ಶ್ರೀಮಂತರ ಪಾಲಾಗಬಾರ್ದು, ಕೊನೆಯ ಸ್ಥಳದಲ್ಲಿರ್ತಕ್ಕಂಥವ್ರಿಗೂ ನ್ಯಾಯ ಸಿಗಬೇಕು, ಆ ದಿಕ್ಕಿನಲ್ಲಿ ಕೆಲಸ ಆಗಬೇಕು. ಆ ದಿಕ್ಕಿನಲ್ಲಿ ಇಡೀ ರಾಷ್ಟ್ರದಲ್ಲಿರ್ತಕ್ಕಂಥ ಯಾರು ಆರ್ಥಿಕವಾಗಿ ಸಬಲರಾಗಿದ್ದಾರೆ, ಯಾರು ಆರ್ಥಿಕವಾಗಿ ಉನ್ನತ ಸ್ಥಿತಿಗೆ ಹೋಗಿದ್ದಾರೆ, ಅವರು ತಮ್ಮ ತಮ್ಮ ಅಣ್ಣ ತಮ್ಮಂದರಿಗೆ, ಅಕ್ಕ ತಂಗಿಯರಿಗೆ ಬಿಟ್ಕೊಡ್ಬೇಕಾದಂಥ ಒಂದು ಪ್ರಮೇಯ ಇವತ್ತಿದೆ. ಆ ದಿಕ್ಕಿನಲ್ಲಿ ನಮ್ಮ ಒಂದು ಹೋರಾಟನ ಮುಂದುವರಿಸ್ತಾ ಇದ್ದೇವೆ. ನಮ್ಮ ರಾಷ್ಟ್ರೀಯ ಸಂತ ಮಂಚ ಅಧ್ಯಕ್ಷರಾಗಿರ್ತಕ್ಕಂಥ ಸಂತ ಸತ್ಪಾಲ್ ಗುರೂಜಿಯವರು ಇವತ್ತು ನಮ್ಮ ಜೊತೆಲಿದ್ದಾರೆ. ಅವರು ಇಡೀ ಸಂತ ಸಮಾಜದ ಒಂದು ಸುಮಾರು ಹತ್ತರಿಂದ ಇಪ್ಪತ್ತು ಲಕ್ಷ ಜನ ಅವರು ಅವರ ಮಠ, ಆ ಶಾಖಾ ಮಠಗಳೇ ನಾನ್ನೂರ ಎಂಬತ್ತು ಶಾಖಾ ಮಠಗಳಿದ್ದಾವೆ. ಗುರುಜಿ ಹಾಗಾಗಿ ಇವತ್ತು ಉತ್ತರ ಪ್ರದೇಶ, ಇವತ್ತು ಮಧ್ಯಪ್ರದೇಶ, ಇವತ್ತು ಪಂಜಾಬು, ಹರಿಯಾಣ, ರಾಜಸ್ಥಾನ, ಇವತ್ತು ಗುಜರಾತು, ಜಮ್ಮು ಕಾಶ್ಮೀರಿಂದ, ಡೆಲ್ಲಿಯಿಂದ, ಎಲ್ಲ ಭಾಗಗಳಿಂದ, ತಮಿಳುನಾಡು, ಇವತ್ತು ಆಂಧ್ರ, ತೆಲಂಗಾಣ, ಪಾಂಡಿಚೇರಿ ಎಲ್ಲ ರಾಜ್ಯಗಳ ಪ್ರತಿನಿಧಿಗಳು ಇವತ್ತು ನಮ್ಮ ಜೊತೆ ಸೇರಿದ್ದಾರೆ. ಇವತ್ತು ನಾವು ಅಂತಿಮವಾಗಿ ಒಂದು ತೀರ್ಮಾನಕ್ಕೆ ಬರ್ತಾ ಇದ್ದೇವೆ. ಮೀಸಲಾತಿ ಇಡೀ ದೇಶದಲ್ಲಿ ಯಾರು ಆರ್ಥಿಕವಾಗಿ ಮುಂದುವರೆದಿದ್ದಾರೆ ಅವ್ರನ್ನ ದೂರ ಇಟ್ಟು ಕೊನೆಯ ಸ್ಥಳದಲ್ಲಿರ್ತಕ್ಕಂಥವ್ರಿಗೆ ಅವಕಾಶ ಮಾಡಿಕೊಡ್ಬೇಕನ್ನೋದು ನಮ್ಮ ಒತ್ತಾಯ ಇದೆ. ಆ ಒತ್ತಾಯನ ಇವತ್ತು ಒತ್ತಾಯದ ಮನವಿಯನ್ನು ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಅವರಿಗೆ ಮಂಡಿಸ್ತಾ ಇದ್ದೀವಿ.
ತುಂಬ ಅದ್ಭುತವಾದ ಒಂದು ಅನುಭವ ಇದು. ಯಾಕೆಂದರೆ ನಾವು ಸಾಮಾಜಿಕವಾಗಿ ಏನು ಬೇಕಾದರೂ ಮಾಡ್ತೀನಿ ಅಂತ ಬಾಯಲ್ಲಿ ಹೇಳ್ಬೋದು, ಆದರೆ ಮಾಡಿ ತೋರಿಸೋದಿದೆಯಲ್ಲ ಅದು ತುಂಬ ದೊಡ್ಡ ವಿಷಯ. ಜೊತೆಗೆ ನಮ್ಮ ಚೀನಾರಾಮು ಒಂದು ಮಾತಾಡ್ತಾ ಮಾತಾಡ್ತಾನೆ ಒಬ್ಬ ಒಬ್ಬ ಮನುಷ್ಯ ಕುಂಟ್ಕೋತ ಕುಂಟ್ಕೋತ ಬಂದ. ತಕ್ಷಣ ಅವನನ್ನು ತೋರಿಸ್ದ. ಏನು ಹೇಳ್ತಾ ಇದ್ದಾನೋ ಅನ್ಕೊಂಡೆ ನಾನು. ಅವನನ್ನು ತೋರಿಸಿ ಅವನೇನು ಉದಾಹರಣೆ ಕೊಟ್ಟ ಅಂತಂದರೆ, ಹಿಂಗೆ ಕುಂಟ್ಕೊಂಡು ಹೋಗೋರು ಎಲಿವೇಟ್ರಲ್ಲಿ ಹೋಗಲಿ, ಚೆನ್ನಾಗಿ ನಡೆಯೋರು ಮೆಟ್ಲು ಹತ್ಕೊಂಡು ಹೋಗ್ಲಿ ಅಂತ ಯಾತಕ್ಕೆ ಹೇಳ್ತಾ ಇದ್ದಾರೆ ಅಂತಂಗೆ ಅರ್ಥ ಆಗಲಿಲ್ಲ. ನಿಜವಾಗಿಯೂ ಹೇಳ್ತೀನಿ, ಇಂಥ ಒಂದು ಸುಧಾರಕ ನಮ್ಮ ಸಮಾಜಕ್ಕೆ ಬೇಕಪ್ಪ. ನಾನು ತುಂಬ ಏನಂತಂದ್ರೆ ಅರ್ಥ, ಇವತ್ತೇನು ಮೀಸಲಾತಿ ಅಂತ ಏನು ತಗೋತಾ ಇದ್ದಾರಲ್ಲ, ಅವ್ರು ತಗೊಳ್ಳೋರೇ ತ ಉಂಡವನೇ ಉಂಡು ಗುಂಡುಗಾದ ಅನ್ನೋ ಹಾಗೆ ಪಾಪ ಯಾರಿಗೆ ಸಿಗುತ್ತಾ ಇಲ್ಲ, ಅವರೆಲ್ಲ ಹಿಂಗೆ ಕುಂಟ್ಕೊಂಡೇ ಓಡಾಡ್ತಾ ಇದ್ದಾರೆ ಅಂತ ಒಂದು ತನ್ನ ದುಃಖ ಏನಕ್ಕೆ ಹೇಳ್ತಾ ಇದ್ದಾರೆ ನಂಗೆ ಗೊತ್ತೇ ಆಗಿಲ್ಲ. ಆದ್ರೆ ಅದ್ಭುತವಾದ ವಿಶ್ಲೇಷಣೆ ಕೊಟ್ಟರು. ನಾನು ಚೀನಾರಾಮು ಜೊತೆ ಬಲಗೈಯಾಗಿ ನಿಂತ್ಕೊಂಡು ನನ್ನ ತನು ಮನ ಧನ ಎಲ್ಲವನ್ನು ನಾನು ಈ ಸಮಾಜಕ್ಕೆ ಅಥವಾ ನನ್ನ ಸೇವೆಗೆ ನಾನು ಅರ್ಪಿಸ್ಕೋತೀನಪ್ಪ. ಇಲ್ಲ, ಸಂಚಾಲಕಿ ಅಂತಂದ್ರೆ ಸಂಚಾಲಕ ಅಂದ್ರೆ ಅವನು ಎಲ್ಲಿ ಹೋಗ್ತಾ ಇರ್ತಾನೆ ಅದನ್ನ ಅನುಸರಿಸೋದಷ್ಟೇ ನನ್ನ ಕೆಲಸ. ಅವನು ಎಲ್ಲಿ ಹೋಗ್ತಾನೆ ಆ ದಾರಿ ಹೋಗೋದು. ನನ್ನ ಶಕ್ತಿಯನ್ನ ಅವನ ಬೆನ್ನಿಗಿಟ್ಟು ಅವನನ್ನು ಮುಂದೆ ಕರ್ಕೊಂಡು ಹೋಗೋ ಜವಾಬ್ದಾರಿ ಸಂಚಾಲಕಿಯಾಗಿ ನಾನು ಮಾಡ್ತೀನಿ.
ಸಾರ ಮಹಾಭಾರತ, ಅದರ ಸಾರ ಭಗವದ್ಗೀತೆ. ಅದರಲ್ಲಿ ಕೃಷ್ಣ ಒಂದು ಮಾತು ಹೇಳ್ತಾನೆ, ಅಪ್ರಿಯಸ್ಯ ಚ ಸತ್ಯಸ್ಯ ವಕ್ತ ಶ್ರೋತ ಚ ದುರ್ಲಭ. ಸತ್ಯ ತುಂಬ ಕಹಿಯಾಗಿರುತ್ತೆ, ಅದನ್ನು ಹೇಳುವ ವ್ಯಕ್ತಿ ಸಿಗೋದು ದುರ್ಲಭ, ಕೇಳುವ ವ್ಯಕ್ತಿನೂ ಸಿಗೋದು ದುರ್ಲಭ. ಅದರಲ್ಲಿ ಚೀನಾರಾಮು ಪ್ರಧಾನ ವ್ಯಕ್ತಿಯಾಗಿ ನಿಲ್ತಾರೆ. ಅವರ ಸಮಾಜಕ್ಕೆ ಆಗುತ್ತಿರುವ ಅನ್ಯಾಯ, ಅದರ ಬಗ್ಗೆ ಆಕ್ರೋಶಗೊಂಡು ಎಲ್ಲರಿಗೂ ಎಲ್ಲ ಸವಲತ್ತು ಸಿಗಬೇಕು ಅನ್ನುವ ಅವರ ದನಿ ಏನಿದೆ ಅದಕ್ಕೆ ಎಲ್ಲ ಸಂತ ಸಮಾಜ, ಮಾತಾಜಿ ಅವರು ಸಂಚಾಲಕಿ ಅಂತ ಹೇಳಿದ್ರು. ಕೀ ಅಂತ ನಿಮಗೆ ಗೊತ್ತಿದೆ, ಕೀ ಎಲ್ಲಿ ಎಲ್ಲ ಇರುತ್ತೆ, ಸಂಚಾಲಕಿ ಎಲ್ಲದಿದೆ. ಸಂಚಾಲಕನಿಗೆ ಆ ಶಕ್ತಿ ಬರಲಿ ಅಂತ ನೀವೆಲ್ಲರೂ ಅವರ ದನಿಗೆ ಸಹಕಾರಿಯಾಗಬೇಕು ಅಂತ ಕೇಳ್ಕೊಂಡು ನಾನು ಮಾತು ಮುಗಿಸ್ತೇನೆ.